ಇಷ್ಟಪಡ್ತಾರೆ. ಎಕ್ಸಾಂಪಲ್ ಹನುಮಂತು ಜಗಳನೇ ಆಡಲ್ಲ, ಕೋಪನೇ ಮಾಡ್ಕೊಳ್ಳಲ್ಲ, ಯಾವತ್ತೂ ಒಬ್ರಿಗೊಬ್ರು ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡಿದ್ದ ನೋಡೇ ಇಲ್ಲ ಅಷ್ಟು ದಿನ ಇದ್ದಿದ್ದು ಮನೆಯಲ್ಲಿ.
ಎಸ್ ಎಸ್ ಎಸ್.
ಅವ್ರನ್ನ ಇಡೀ ಕರ್ನಾಟಕ ಇಷ್ಟಪಡುತ್ತೆ. That's the difference. Creative ಆಗಿ ಡ್ಯಾನ್ಸ್ ಮಾಡಿ ಜನಕ್ಕೆ ಎಂಟರ್ಟೈನ್ ಮಾಡಿ, ಕಾಮಿಡಿಯಿಂದ ನಿಮ್ಮನ್ನು ಚೂಸ್ ಮಾಡಿರ್ತಾರೆ, ಜನಕ್ಕೆ ನಕ್ಸು. ಒಂದು ಹೀರೋ ಇರ್ತಾರೆ, ನಿನ್ನ ಹೀರೋಯಿಸಮ್ ಏನಿದೆ ಈ ಥರ ಇರುತ್ತೆ ಹೊರತು ನೀವು ಜಗಳನೇ ಆಡಬೇಕು, ಕೋಪನೇ ಮಾಡ್ಕೋಬೇಕು, ಕಿರ್ಚಾಡಬೇಕು, ಕೂಗಾಡಬೇಕು ಅನ್ನೋದು ಅಸಂಪ್ಷನ್.
ಹ್ಮ್ ಹ್ಮ್ ಹ್ಮ್.
I don't agree. ನಾನು ಯಾವತ್ತೂ ಜಗಳ ಆಡಿಲ್ಲ. ನಾನು ಮಾತಾಡ್ಬೇಕಾದ್ರೆ ಸ್ಟ್ಯಾಂಡ್, ನನ್ನ ಬಗ್ಗೆ ನಾನು ಸ್ಟ್ಯಾಂಡ್ ತೊಗೊಂಡಿದ್ದೀನಿ ಬಿಟ್ಟೆ ಕೂಗೋದು ಕಿರ್ಚೋದು ಏನು ಮಾಡಿಲ್ಲ.
ಹೌದು.
ನಾನು 50 ದಿನ ಇದ್ದೆ ಮನೆಯಲ್ಲಿ. ಸೊ ಜಗಳನೇ ಆಡಬೇಕು, ಕಿರ್ಚಬೇಕು ಅನ್ನೋದು ಸಿಚುಯೇಷನ್ಸ್.
ಹ್ಮ್ ಹ್ಮ್
ಕೆಲವೊಮ್ಮೆ ಬಿಗ್ ಬಾಸ್ ಕೊಡುವಂಥ ಸಿಚುಯೇಷನ್ಸ್ಗಳಲ್ಲಿ ಅಫ್ಕೋರ್ಸ್ ನಾವು ಮನುಷ್ಯರು, ಈಗ ನಿಮಗೆ ಆಗಲಿ ನಮಗೆ ಆಗಲಿ ವೈಯಕ್ತಿಕವಾಗಿ ಧಕ್ಕೆ ಬಂದಾಗ, ನಮ್ಮ ಪರ್ಸ್ನಾಲಿಟಿ ಬಗ್ಗೆ ಯಾರೋ ಒಬ್ರು ಕ್ವಶನ್ ಈ ಥರ ಒಂದು ಕೊಡ್ತಿದ್ದಾರೆ ಅಭಿಪ್ರಾಯ ಅಂತ ಬಂದಾಗ, ಈಗ ಅದನ್ನು ನಾನಾಗಿದ್ದರೆ ಕಾಮಾಗಿ ಹ್ಯಾಂಡಲ್ ಮಾಡ್ತೀನಿ.
ಹ್ಮ್ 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 ಹ್ಮ್. ಓಕೆ.
ಕಾಮ್ ಆ್ಯಂಡ್ ಕಂಪೋಸ್ಡ್ ನಾನು ಅದನ್ನು ಕೂಲಾಗಿ ಹ್ಯಾಂಡಲ್ ಮಾಡ್ತೀನಿ. ಅವರು ಮಾಡ್ಕೊಂಡಿರೋಂಥ ಅನ್ನೆಸೆಸರಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ನ ಕ್ಲಾರಿಫೈ ಮಾಡ್ತೀನಿ. ನನ್ನ ಪಕ್ಕದಲ್ಲಿರೋ ಇನ್ನೊಂದು ಪರ್ಸ್ನಾಲಿಟಿಗೆ ಸ್ವಲ್ಪ ಕೋಪ ಜಾಸ್ತಿ ಬರುತ್ತೆ, ಅವ್ರಿಗೆ ಅದನ್ನು ತಡ್ಕೊಳಕ್ಕಾಗಲ್ಲ, ಅವ್ರು ಕಿರ್ಚಾಡ್ತಾರೆ, ಕೂಗಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆಪೋಸಿಟ್ ಇರೋರು ನೀನೇ ನನ್ನ ಮೇಲೆ ಕಿರ್ಚೋದು ಅಂತಂದ್ಬಿಟ್ಟು ಅವರು ಮಾತಾಡ್ತಾರೆ. ಅವ್ರವರ ಪರ್ಸ್ನಾಲಿಟಿ ಅದು ಹೇಳುತ್ತೆ ಬಿಟ್ಟರೆ ಅದು ಅವ್ರು ಕೊಡುವಂಥ ಒಂದು ಬಿಗ್ ಬಾಸ್ ಕೊಡುವಂಥ ಒಂದು ಸಿಚುಯೇಷನ್ನ ನಾವೆಷ್ಟು ಮಟ್ಟಿಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ನಮ್ಮ ಕೈನಲ್ಲಿರುತ್ತೆ. ಅದನ್ನು ಕಾಮಾಗೂ ಮಾಡ್ಬೋದು, ಅದನ್ನು ಕಿರ್ಚಾಡ್ಕೊಂಡು ಮಾಡ್ಬೋದು. ಹೊಡೆದಾಡಕ್ಕಂತೂ ಆ ಮನೇಲಿ ಜಾಗ ಇಲ್ಲ, ಅಗ್ರಿಮೆಂಟ್ ಆಗಿರುತ್ತೆ ಹೊಡೆದಾಡಬಾರ್ದು ಅಂತ.
ಜಾಗ ಇಲ್ಲ, ಹೌದು.
ಸೊ ಕೆಲವೊಮ್ಮೆ ಅವರ ಒಂದು ಸ್ಟ್ರಾಟಜಿನೇ ಮಾತಲ್ಲಿ ಕುಗ್ಗಿಸ್ತಾರೆ. ಈಗ ನಾನು ಈ ಮನೇಲಿ ಸರ್ವೈವ್ ಆಗಬೇಕು ಅಂತ ಬಂದಾಗ ಒಬ್ರು ಆಚೆ ಹೋಗ್ಬೇಕು ಅಂದರೆ ನಾನು ಈ ಮನೇಲಿ ಉಳ್ಕೋಬೇಕು.
ಹ್ಮ್ ಹ್ಮ್ ಹ್ಮ್.
ಟಾಪ್ 5ವರ್ಗೂ ಹೋಗಬೇಕು ಅಂದರೆ ಒಬ್ಬೊಬ್ಬರೇ ಕಮ್ಮಿ ಆದರೆ ಮಾತ್ರ 5 ಜನದಲ್ಲಿ ನಾನು ಒಬ್ಳು ಹೋಗೋಕ್ಕೆ ಸಾಧ್ಯ ಆದಾಗ ಅವರನ್ನ ಮೆಂಟಲಿ ನಾವೆಷ್ಟು ಕುಗ್ಗಿಸ್ಬೋದು.
ಆಬ್ವಿಯಸ್ಲಿ. ಹಾಂ. ಹೌದು ಹೌದು.
ಏಕೆಂದರೆ ಹೊಡಿಯೋಕ್ಕಂತೂ ಆಗಲ್ಲ, ಹೊಡೆದಂತೂ ನಾವೇನೂ ಮಾಡೋಕ್ಕಾಗಲ್ಲ, ನಮ್ಮ ಮಾತೇ ಅಲ್ಲಿ ನಮಗೆ ಅಷ್ಟ ಆಗಿರುತ್ತೆ.
ನಿಜ ನಿಜ ನಿಜ.
ಹಾಗಾಗಿ ಕೆಲವೊಬ್ರು ಸ್ವಲ್ಪ ಜಾಸ್ತಿ ಪ್ರವೋಕ್ ಮಾಡ್ತಾರೆ, ಇವ್ರು ರಿಯಾಕ್ಟ್ ಮಾಡ್ತಾರೆ.
ಪ್ರೋವೋಕ್ ಮಾಡುವಂಥದ್ದು. ಹಾಂ.
ಸೊ ಆ ಥರ ಇರುತ್ತೆ ಕೊಡೋ ಸಿಚುಯೇಷನ್ಸ್ ಅವ್ರು ಹ್ಯಾಂಡಲ್ ಮಾಡೋ ರೀತಿ, ಅವರ ಮನೇಲಿ ಉಳುವಿಕೆಗಾಗಿ ಅವರು ಉಪಯೋಗಿಸೋಂಥ ಒಂದು ಅಸ್ತ್ರ ಅಂತ ಹೇಳ್ಬೋದು. ಅದು ಹಾಗಿರುತ್ತೆ. ಬಿಟ್ಟರೆ ಅದು that's like ಇದು ನೀನು ಸಖತ್ ಎಂಟರ್ಟೈನಿಂಗ್ ಆಗಿದ್ದೇನೆ, ಜನನೇ ಇಷ್ಟಪಡ್ತಾರೆ. ಎಕ್ಸಾಂಪಲ್ Hanumanthu ಜಗಳನೇ ಆಡಲ್ಲ, ಕೋಪನೇ ಮಾಡ್ಕೊಳ್ಳಲ್ಲ, ಯಾವತ್ತೂ ಒಬ್ರಿಗೊಬ್ರು ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡಿದ್ದ ನೋಡೇ ಇಲ್ಲ ಅಷ್ಟು ದಿನ ಇದ್ದಿದ್ದು ಮನೆಯಲ್ಲಿ.
Yes yes yes.
ಅವ್ರನ್ನ ಇಡೀ ಕರ್ನಾಟಕ ಇಷ್ಟಪಡುತ್ತೆ. That's the difference.
Bigg Boss ಮನೆಯಲ್ಲಿ ಈಗ ನಿಮಗೆ ಗೊತ್ತು, ಫಸ್ಟು ಎಲಿಮಿನೇಟ್ ಆಗಿದೆ ಲಾಯರ್ ಜಗದೀಶ್ ಮತ್ತು ರಂಜಿತ್ ಅವರು.
Yamuna madam second.
ಅಲ್ಲ, ಯಮುನಾ ಬಟ್ ಅಂದರೆ ಬೇರೆ ವಿವಾದಗಳಿಂದ ಎಲಿಮಿನೇಟ್ ಆಗ್ತಾರೆ.
ಹ್ಞೂ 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 ಹ್ಞೂ
ಲಾಯರ್ ಜಗದೀಶ್ ಏನೋ ಒಂದು ಮಿಸ್ಟೇಕಿಂದ ಎಲಿಮಿನೇಟ್ ಆಗ್ತಾರೆ. ಯಾಕಂದ್ರೆ ಬಿಗ್ ಬಾಸ್ ಮನೆ ಬ್ರೇಕ್ನ ರೂಲ್ಸ್ ಮಾಡಿದ್ರು.
ಹ್ಞೂ ಹ್ಞೂ
ಅವ್ರು ಸ್ಟಾರ್ಟಿಂಗ್ ಕೂಗಾಡ್ತಾ ಇದ್ರು, ಬಿಗ್ ಬಾಸ್ ಅಂದರೆ ಏನು, ನಾನು ತೋರಿಸ್ತೀನಿ ಹೊರಗಡೆ ಬಂದು ಬಿಗ್ ಬಾಸ್ ಅಂತ, ಬಿಗ್ ಬಾಸ್ನೇ ನೆಕ್ಸ್ಟ್ ಮಾಡ್ದಂಗೆ ಮಾಡಿಬಿಡ್ತೀನಿ, ಈ ಥರ ಎಲ್ಲ ಶೋನಲ್ಲೇ ಹರ್ಚಾಡ್ತಾ ಇದ್ರು.
ಹ್ಞೂ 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 ಹ್ಞೂ
ಆವಾಗ ನಿಮಗೆ ಭಯ ಅನ್ನಿಸ್ತಾ, ಏನಪ್ಪ ಈ ಮನುಷ್ಯ ಈ ರೀತಿ ಎಲ್ಲ ಮಾತಾಡ್ತಾರೆ, ಇವ್ರು ಶೋ ಇಂದ ಎಲಿಮಿನೇಟ್ ಮಾಡ್ಬಿಡ್ತಾರಾ ಅಂತ ಏನಿಸ್ತಾ, ಅಥವಾ ಇವ್ರು ಸ್ಟ್ರಾಟಜಿ ಯೂಸ್ ಮಾಡ್ತಾವ್ರೆ ಅಂತ ಅನ್ನಿಸ್ತಾ ನಿಮಗೆ?
ಹ್ಞೂ ಹ್ಞೂ ನಾನು ಹೋಗಿ ರೇಗಿಸಿದೆ, ಎಷ್ಟು ದುಡ್ಡು ಇಟ್ಟಿದ್ದೀರಾ ಜಗ್ಗಿ ಸರ್, ಬನ್ನಿ ನಾನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ರೇಗಿಸ್ತಾ ಇದ್ದೆ.
ಹ್ಞೂ
ಅವರು ಕೋಪದಲ್ಲಿ ಮಾತಾಡುವಾಗ ಕೈ ಕೊಟ್ಕೊಂಡು ನೋಡ್ತಾ ಹಿಂಗೆ ನಿಂತ್ಕೊಂಡು ನೋಡ್ತಾ ಇದ್ದೆ, ಏನೋ ಮಾತಾಡ್ತಾ ಇದ್ದಾರಲ್ಲ ನಮ್ಮ ಸಾಹೇಬ್ರು ಅಂತ ಅಂದ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಹೋಗ್ಬಿಟ್ಟು ನಾನು ಕೂಲಾಗಿ ನಗ್ತಾ ಇರ್ಬೇಕಾದ್ರೆ ಹೋಗ್ಬಿಟ್ಟು, ಎಷ್ಟು ದುಡ್ಡು ಇಟ್ಟಿದ್ದೀರಾ, 200 ಕೋಟಿ ಕೊಟ್ಟು ಕೊಂಡ್ಕೊತೀನಿ ಅಂತ ಹೇಳ್ತಿದ್ದೀರಲ್ಲ, ಇರಿ ನಾನು ನಿಮ್ಮ ಮೇಲೆ ರೈಡ್ ಮಾಡಿಸ್ತೀನಿ ಆಚೆ ಬಂದಮೇಲೆ ಅಂತ ರೇಗಿಸ್ತಾ ಇದ್ದೆ.
ಹ್ಞೂ ಹ್ಞೂ
ಅವರು ಏನೋ ಕೋಪದಲ್ಲಿ ಹಂಗೆ ಮಾತಾಡಿರ್ತಾರೆ, ಅದೆಲ್ಲ ಸಾಧ್ಯ ಇಲ್ಲ.
ಓಕೆ.
ಕಲರ್ಸ್ ಕನ್ನಡನ ಕೊಂಡ್ಕೊತೀನಿ, ಬಿಗ್ ಬಾಸ್ನ ಕೊಂಡ್ಕೊತೀನಿ ಅನ್ನೋದು ಸಾಧ್ಯ ಇಲ್ಲ
ಮಾಡಿದ್ರು ಅಂತ ಅನ್ಸುತ್ತೆ ಅವರು. ಅಂದರೆ ಬೇಕು ಅಂತಲೇ ಮಾಡಿದ್ರು, ಈ ಥರ ಮಾಡಿದ್ರೆ ನಾನು ಹೈಲೈಟ್ ಆಗ್ತೀನಿ, ಸ್ವಲ್ಪ ಕರ್ನಾಟಕದಲ್ಲೆಲ್ಲ ನೋಡ್ತಾರೆ ಅಥವಾ TRP ಬರುತ್ತೆ ಅಂತ ಏನಾದರೂ ಯೂಸ್ ಮಾಡಿದಾರೆ ಅವರು?
ಸರ್. ಲಾಯರ್ ಜಗದೀಶ್ ಅವ್ರು ಅಷ್ಟೇ ಅಲ್ಲ, ಅಲ್ಲಿರೋ ಪ್ರತಿಯೊಬ್ಬರು ಹೈಲೈಟ್ ಆಗಬೇಕು ಅಂತ ಏನಾದ್ರು ಒಂದು ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ಮನೆಯಿಂದ ಕಿಕ್ಔಟ್ ಅಷ್ಟೇ.
ಹ್ಞೂ ಹ್ಞೂ
ಸೊ ಅವ್ರದ್ದೇ ಆದ ರೀತಿನಲ್ಲಿ ಏನಾದ್ರು ಒಂದು ಎಂಟರ್ಟೈನಿಂಗ್ ಆಗಿರಬೇಕು, ಏನೋ ಒಂದು ಕಂಟೆಂಟ್ ಕೊಡಲೇಬೇಕಲ್ಲ ಸರ್.
ಓಕೆ.